ಹಾಗೂ ಮಕ್ಕಳು ಎಲ್ಲರೂ ಸೇರಿ ಗಿಡ ಗಿಣಿಗೆರೆಯುವುದರ ಮುಖಾಂತರ
ಓ ಬೆನಕ ಮಣಿತನಕ ಮಣ್ಣ ಮೂರ್ತಿ ರೂಪದಲ್ಲಿ ನಿನ್ನ ಪೂಜಿಸಿ.
ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಪೋಷಕ ವರ್ಗ, ಶಿಕ್ಷಕ ಸಿಬ್ಬಂದಿ ವರ್ಗ ಹಾಗೂ ಮಕ್ಕಳು ಎಲ್ಲರೂ ಸೇರಿ ಗಿಡ ಗಿಣಿಗೆರೆಯುವುದರ ಮುಖಾಂತರ ನಾವು ಪೋಷಕ ಶಿಕ್ಷಕ ಮಹಾಸಭೆಯನ್ನ ಉದ್ಘಾಟಿಸ್ತಾ ಇದ್ದೀವಿ. ಧನ್ಯವಾದಗಳು ಮಕ್ಕಳೇ, ಎಲ್ಲರೂ ಕೂತ್ಕೊಳ್ಳಿ.
ನನ್ನ ಹೆಸರು ಅನೀಶಾ. ನಾನು ಏಳನೇ ತರಗತಿ ಓದುತ್ತಿದ್ದೇನೆ.
ನಿನ್ನ ಹೆಸರಪ್ಪ?
ಆರಾಧ್ಯ.
ಆರಾಧ್ಯ. ಹ್ಞೂ.
ನಾನು ಏಳನೇ ತರಗತಿ ಓದುತ್ತಿದ್ದೇನೆ.
ಹೇಳ್ರಪ್ಪ.
ತಂದು ನಾ ಇರಿಸುವೆನು ಕಡಲೆ ಬೆಲ್ಲ ಮೋದಕ, ಬಂದು ನೀ ಸ್ವೀಕರಿಸೋ ವಿನಾಯಕ, ಬಂದು ನೀ ಸ್ವೀಕರಿಸೋ ವಿನಾಯಕ, ಬಂದು ನೀ ಎಲ್ಲರಿಗೂ ಮೋದವ ತರುವೆ, ಎಲ್ಲರ ಮನೆಯಲ್ಲಿ ಪೂಜೆಯ ಪಡುವೆ, ಬಂದು ನೀ ಎಲ್ಲರಿಗೂ ಮೋದವ ತರುವೆ, ಎಲ್ಲರ ಮನೆಯಲ್ಲಿ ಪೂಜೆಯ ಪಡುವೆ. ಓ ಬೆನಕ ಮಣಿತನಕ ವಿಶ್ವದಾಯಕ, ಒಲಿದು ನಲಿದು ಒಲಿದು ನಲಿದು ಹರಸು ಬಂತು, ತಂದು ನಾ ಇರಿಸುವೆನು ಕಡಲೆ ಬೆಲ್ಲ ಮೋದಕ, ಬಂದು ನೀ ಸ್ವೀಕರಿಸೋ ವಿನಾಯಕ, ಬಂದು ನೀ ಸ್ವೀಕರಿಸೋ ವಿನಾಯಕ. ಮಣ್ಣ ಮೂರ್ತಿ ರೂಪದಲ್ಲಿ ನಿನ್ನ ಪೂಜಿಸಿ, ಪಂಚಾಮೃತ ನಿನಗೆರೆದು ಸ್ನಾನ ಮಾಡಿಸಿ, ಗರಿಕೆ ಹುಲ್ಲು ಮರುಗು ಪತ್ರ ಪುಷ್ಪ ಪೂಜಿಸಿ, ಬೆಲ್ಲ ತೆಂಗು ದ್ರಾಕ್ಷಿ ಹಣ್ಣು ಫಲವ ಸೇರಿಸಿ, ಲಂಬೋದರ ಸುರರಾಗಿ ನಿತ್ಯ ಪೂಜಿಸಿ, ಲಂಬೋದರ ಸುರರಾಗಿ ನಿತ್ಯ ಪೂಜಿಸಿ, ತಂದು ನಾ ಇರಿಸುವೆನು ಕಡಲೆ ಬೆಲ್ಲ ಮೋದಕ, ಬಂದು ನೀ ಸ್ವೀಕರಿಸೋ ವಿನಾಯಕ, ಬಂದು ನೀ ಸ್ವೀಕರಿಸೋ ವಿನಾಯಕ. ಧನ್ಯವಾದಗಳು.
ಪ್ರಾರ್ಥನೆಯನ್ನು ಮಾಡಿದಂತಹ ನಮ್ಮ ಶಾಲೆ.
ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಈ ಒಂದು ದಿನಾಚರಣೆ ಈ ಸಲ ವೈವಿಧ್ಯಮಯವಾಗಿದೆ. ಪ್ರತಿ ವರ್ಷ ಈಗಿರ್ಲಿಲ್ಲ. ನಾವೇ ಶಾಲೆಯಲ್ಲಿ ಶಿಕ್ಷಕರು ಮತ್ತೆ ಮಕ್ಕಳು ಸೇರ್ಕೊಂಡ್ಬಿಟ್ಟು ಬಂದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಆ, ಹಿಂಗೆ ಅದ್ದೂರಿಯಾಗಿ ಆಗ್ತಾ ಇತ್ತು. ಆದ್ರೆ ಈ ಈ ಸಲ ಏನಾಗಿದೆ ಅಂತಂದ್ರೆ ಒಂದು ಬ್ಯಾನರ್ ಅನ್ನ ನೋಡಿರ್ಬೋದು, ಪೋಷಕ ಶಿಕ್ಷಕರ ಮಹಾಸಭೆ ಅಂತ ಹೇಳ್ಬಿಟ್ಟು ಈ ಸಲ ವಿಶೇಷವಾಗಿ ಆಚರಣೆ ಮಾಡ್ತಾ ಇದೀವಿ. ಆ ಪೋಷಕರು ನಮ್ಮ ಮಕ್ಕಳ ಕಲಿಕೆಯನ್ನ, ಶಾಲೆಯ ಒಂದು ಅಭಿವೃದ್ಧಿಯನ್ನ, ಪ್ರಗತಿಯನ್ನ ಆ ತಿಳ್ಕೊಳ್ಬೇಕು. ಪ್ರತಿಯೊಬ್ಬ ಪೋಷಕರ ಒಂದು ಆದ್ಯ ಕರ್ತವ್ಯ, ನನ್ನ ಮಕ್ಕಳು ಹೇಗೆ ಓದ್ತಾ ಇದ್ದಾರೆ, ನನ್ನ ಶಾಲೆ, ನನ್ನ ಮಕ್ಕಳು ಓದ್ತಾ ಇರ್ತಕ್ಕಂಥ ಶಾಲೆ ಹೇಗಿದೆ, ಅದರ ಸ್ಥಿತಿಗತಿಗಳು ಏನು ಅಂತ ತಿಳ್ಕೊಬೇಕು. ಅದು ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು ಅನ್ನೋ ಒಂದು ಆ ಕಾರಣದಿಂದ ಘನ ಸರ್ಕಾರ ಪೋಷಕ ಶಿಕ್ಷಕರ ಮಹಾಸಭೆ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಶಾಲೆಯಲ್ಲೂ ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ.
ಬರ್ರಿ ಬರ್ರಿ ಒಳಗೆ ಬರ್ರಿ.
ಈಗ ಒಂದು ಈ ಪೋಷಕ ಶಿಕ್ಷಕ ಮಹಾಸಭೆಯನ್ನ ಗಿಡಕ್ಕೆ ನೀರೆರೆಯುವುದರ ಮುಖಾಂತರ ಉದ್ಘಾಟಿಸೋಣ. ಎಲ್ರು ಅಸತೋಮ ಸದ್ಗಮಯ ಹೇಳೋಣ. ಎಲ್ರು ಎದ್ದಿಂತ್ಕೊಳ್ಳಿ ಮಕ್ಳೇ.